ನಮ್ಮೆಲ್ಲರ ನೆಚ್ಚಿನ ನಾಯಕರು ರಾಷ್ಟ್ರದ ಉಪ ಪ್ರಧಾನಿಗಳು ಹಿರಿಯರಾಗಿರ್ತಕ್ಕಂಥ ಸರ್ಕಾರಿ ವಿ ಕೆ ಅಡ್ವಾಣಿ ಸಾಹೇಬ್ರು ಇದೀಗ ತಾನೇ ಕಾರು ನಿಂಗ್ರು ಹೇಳಿದರು ಅವರು ಸಚಿವರು ಕೊಟ್ಟರು ಅವರು ಈ ಲೋಕವನ್ನು ತರಿಸಿದ್ದಾರೆ ಎನ್ನುವ ನೋವಿನ ಸಂದೇಶವನ್ನು ನಮ್ಮ ಮಾನಿಕರ್ತವರು ತಿಳಿಸಿದ್ರು ಒಂದು ಈ ದೇಶಕ್ಕೆ ಭವಿಷ್ಯ ಇದೆ ದೇಶದ ಇತಿಹಾಸದಲ್ಲಿ ಭವ್ಯ ಮಾರ್ಗದ ಭವಿಷ್ಯವನ್ನು ನಮ್ಮೆಲ್ಲರ ನಾಯಕರು ರಾಷ್ಟ್ರದ ಪ್ರಧಾನಿಗಳಾದ ನರೇಂದ್ರ ಮೋದಿಯವರನ್ನು ತಾವೇ ಸ್ವತಃ ಗುಜರಾತಿನ ಮುಖ್ಯಮಂತ್ರಿಯಾಗಿ ಮಾಡಿ ಮೂರು ಬಾರಿ ಪ್ರಧಾನಿಯಾಗಿ ಮೂರು ಬಾರಿ ಮುಖ್ಯಮಂತ್ರಿಯಾಗಿ ದೇಶ ಮುಖ್ಯವನ್ನ ನಾವು ಯಾರು ಅಲ್ಲ ಅನ್ನೋದನ್ನು ಹೇಳಿ ದೇವಂಗ ವಾಜಪೇಯಿ ಅವರ ಸಂಪುಟದಲ್ಲಿ ಉಪ ಪ್ರಧಾನಿಗಳಾಗಿ ಕೆಲಸ ಮಾಡಿರ್ತಕ್ಕಂಥ ನಮ್ಮೆಲ್ಲರ ತೀರ್ಮಾನ ನಾಯಕರು ವಿಶ್ವದ ಭೂಪಟದಲ್ಲಿ ಭಾರತೀಯರ ಸ್ವಾಭಿಮಾನವನ್ನು ಭಾರತೀಯರ ಇತಿಹಾಸವನ್ನು ಭಾರತೀಯರ ಸಾಂಸ್ಕೃತಿಕ ಚಟುವಟಿಕೆಯನ್ನು ಈ ದೇಶದ ಎಲ್ಲರ ಬಗ್ಗೆಯೂ ಕೂಡ ಕರ್ಷಣ್ಣಾಗಿರ್ತಕ್ಕಂಥ